ಮುಖಂಡ್ರೆ, ಇವತ್ತು 18ನೇ ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ Congress ಪಕ್ಷದ Jds ಪಕ್ಷದ ಒಮ್ಮತದ ಅಭ್ಯರ್ಥಿಯಾಗಿ ನಾನು ತಮ್ಮ ಮುಂದೆ ನಿಂತಿದ್ದೇನೆ. ಕಳೆದ 2 ಬಾರಿ ನನಗೆ ತಾವೆಲ್ಲರೂ ಕೂಡ 5 ವರ್ಷ 8 ತಿಂಗಳ ಕಾಲ ಆಶೀರ್ವಾದವನ್ನ ಮಾಡಿದ್ದೀರಿ. ಇವತ್ತು ಪರಿಸ್ಥಿತಿ ಬೇರೆ ಇದೆ. 2 ಬಾರಿ ಕೂಡ ನಾವು Jds ವಿರುದ್ಧ ಹೋರಾಟವನ್ನ ಮಾಡಿದ್ವಿ. ಆದ್ರೆ ಇವತ್ತು ಸನ್ಮಾನ್ಯ ದೇವೇಗೌಡರು ಮಾನ್ಯ ರಾಹುಲ್ ಗಾಂಧಿ ಅವರ ನಿರ್ದೇಶನದಂತೆ ಇವತ್ತು ನಾವೆಲ್ಲ ಒಂದಾಗಿ ಒಂದೇ ವೇದಿಕೆಯಲ್ಲಿ ನಾವೆಲ್ಲರೂ ಕೂಡ ಇದ್ದು ಇವತ್ತು ನಮ್ಮ ಹೋರಾಟ ಬಿಜೆಪಿಯವರ ವಿರುದ್ಧ ನಾವು ಮಾಡಬೇಕಾಗಿದೆ. ಹಾಗಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಎಲ್ಲರೂ ಕೂಡ ವೈಯಕ್ತಿಕವಾಗಿ ಬೂತ್ ಮಟ್ಟದಲ್ಲಿ ನಮಗೋಸ್ಕರ ಕಿತ್ತಾಟ ಆಗಿದೆ, Congress ಮತ್ತು Jds ಅಂತ ಹೇಳಿ. ಆದ್ರೆ ಅದನ್ನ ಮುಂದಿನ ದಿನಗಳಲ್ಲಿ ಏನು ಸರಿ ಮಾಡಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲಿರ್ಬೋದು, ನಾಗರಾಜಯ್ಯನವ್ರ ಮೇಲಿರ್ಬೋದು, ರಂಗನಾಥ್ ಅವ್ರ ಮೇಲಿರ್ಬೋದು. ನಾವೆಲ್ಲರೂ ಕೂಡ ಈ ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಿಂದ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಕೈಯನ್ನ ಬಲಪಡಿಸಬೇಕಾಗಿರೋದ್ರಿಂದ, DK Shivakumar ಅವರ ಕೈಯನ್ನ ಬಲಪಡಿಸಬೇಕಾಗಿರೋದ್ರಿಂದ ಈ ರಾಜ್ಯದಲ್ಲಿ 5 ವರ್ಷಗಳ ಕಾಲ ಸುಭದ್ರವಾದಂತ ಉತ್ತಮವಾದಂತ ಆಡಳಿತವನ್ನ ಕೊಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಶಕ್ತಿಯನ್ನ ತುಂಬಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ತಮ್ಮ ತಮ್ಮ ವೈಯಕ್ತಿಕವಾದಂತಹ ಭಿನ್ನಾಭಿಪ್ರಾಯಗಳನ್ನು ಮರೆತು ಬೂತ್ ಮಟ್ಟದಲ್ಲಿ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತೀರಿ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಹಾಗೇನೆ ಸಾಕಷ್ಟು ಸಮಸ್ಯೆಗಳ ಅಭಿವೃದ್ಧಿಗಳ ವಿಚಾರಗಳನ್ನ ಚರ್ಚೆ ಆಗಿಂದಾಗೆ ಮಾಡ್ತಾ ಇರ್ತೇವೆ. ಇವತ್ತು ಬಹಳ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ತುಮಕೂರಿಗೆ ಹೇಮಾವತಿ ನದಿ ನೀರು. ಇವತ್ತು ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ಮೇಲೆ ಇವತ್ತೇನು DK Shivakumar ಅವರು ಜಲಸಂಪನ್ಮೂಲ ಸಚಿವರಾಗಿದ್ದಾರೆ. ಇವತ್ತು ಏನು ಒಟ್ಟಾರೆ ನಮ್ಮ ನೀರಿನ ಪಾಲು ತುಮಕೂರಿಗೆ ಬರಬೇಕಾಗಿತ್ತು, ಅದೇನು ಅವ್ರು ಬಿಡಲ್ಲ ಅಂತಲ್ಲ, ನಾವು ತಗೊಳಕ್ಕಾಗಲ್ಲ ಅಂತಲ್ಲ, ನಾವು ತಗೊಳ್ಳಿಕ್ಕೆ ಸಾಧ್ಯ ಆಗದೆ ಇರುವಂತ ಪರಿಸ್ಥಿತಿನಲ್ಲಿ ಇವತ್ತು ಕುಣಿಗಲ್ಗೂ ಕೂಡ ಬಹಳಷ್ಟು ಅನ್ಯಾಯ ಕಳೆದ 25 ವರ್ಷಗಳಿಂದ ಆಗ್ತಾ ಬಂದಿದೆ. ಅದನ್ನ ಸರಿಪಡಿಸತಕ್ಕಂತ ಜವಾಬ್ದಾರಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಲಸಂಪನ್ಮೂಲ ಸಚಿವರು ಕೂಡ ಈಗಾಗಲೇ ಅದಕ್ಕೆ ಬೇಕಾದಂತ ಸರ್ಕಾರದ ಅನುಮೋದನೆಯನ್ನ ಕೂಡ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಅದನ್ನ ಮುಂದಿನ ದಿನಗಳಲ್ಲಿ ಚಾಲನೆಯನ್ನ ಕೊಟ್ಟು, ಇದು ಕೇವಲ ಕುಣಿಗಲ್ಗೆ ಮಾತ್ರ ಅಲ್ಲ, ಇಡೀ ತುಮಕೂರಿನ ಎಲ್ಲ ತಾಲೂಕುಗಳಿಗೆ ಏನು ನದಿ ನೀರು ಹಂಚಿಕೆ ಆಗಿದೆ, ಸುಮಾರು 24 TMC. ಆ 24 TMC ನೀರಿನ ಹಂಚಿಕೆ ಇವತ್ತು ಕುಣಿಗಲ್ಗೆ ಏನು ಬರಬೇಕು ಆ ಪಾಲನ್ನ ಮಾತ್ರ ನಾವು ಸರ್ಕಾರದ ಮುಂದೆ ಒತ್ತಾಯವನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಇವತ್ತು ಇದನ್ನ ರಾಜಕೀಯವಾಗಿ ಬಳಸ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಮಾಡ್ತಾ ಇದ್ದಾರೆ. ನಾನು ಹೇಳಲಿಕ್ಕೆ ಬಯಸ್ತೇನೆ, ನಿಮಗೆ ನೀರು ಬೇಕು ಅಂತಿದ್ರೆ ನೀವೇನು ಹೊಸಬ್ರಲ್ಲ ಈ ಜಿಲ್ಲೆಗೆ. ನೀವು ಮೊದಲಿಂದನೂ ಕೂಡ ರಾಜಕಾರಣವನ್ನ ಕುಣಿಗಲ್ನಲ್ಲೂ ಕೂಡ ನಿಮಗೆ ಆಶೀರ್ವಾದವನ್ನ ಈ ಕ್ಷೇತ್ರದ ಜನನೂ ಕೂಡ ತುಮಕೂರು ಜಿಲ್ಲೆನಲ್ಲಿ ನಿಮಗೆ ಆಶೀರ್ವಾದವನ್ನ ಮಾಡಿದ್ದಾರೆ. ಆದ್ರೆ ಆ ವಿನ್ಯಾಸದ ಬಗ್ಗೆ ನಮಗೆ ನೀರು ಯಾಕೆ ಬರ್ತಾ ಇಲ್ಲ ನಮ್ಮ ನಾಲೆಯಲ್ಲಿ ಅಂತ ಹೇಳಿ ನೀವು ಯಾವತ್ತೂ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಲಿಲ್ಲ. ಇವತ್ತು ಚುನಾವಣಾ ಕಾರಣಕ್ಕೋಸ್ಕರ ಇವತ್ತು ಏನು ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳು ಇವತ್ತು ತುಮಕೂರು ಜಿಲ್ಲೆನಲ್ಲಿ ನಿಂತಿದ್ದಾರೆ ಅಂತ ಹೇಳಿ ಅವರ ವಿರುದ್ಧ ಒಂದು ಪ್ರಚಾರವನ್ನ, ಅಪಪ್ರಚಾರವನ್ನ ಮಾಡ್ತಕ್ಕಂತ ಒಂದು ಕೆಲಸಕ್ಕೆ ತಾವೇನ್ ಕೈ ಹಾಕಿದಿರಿ, ಬಹುಶಃ ಇದು ನಿಮಗೆ ಒಳ್ಳೇದಲ್ಲ. ನೀವು ದಯವಿಟ್ಟು ಇವತ್ತು ಯಾತಕ್ಕೋಸ್ಕರ ನೀವು ಈ ವಿಚಾರವನ್ನ ಎತ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀರಿ? ನೀವು ಯಾಕೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕಾವೇರಿ ನದಿ ನೀರಿನ ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ಕಾವೇರಿ ಜಲಾನಯನ ಪ್ರದೇಶದ ಹೋರಾಟ ಇವತ್ತು ಏನು ಮೇಕೆದಾಟು ಯೋಜನೆ ಬಗ್ಗೆ ಚರ್ಚೆ ಆಗ್ತಾ ಇದೆ, ತಾವ್ಯಾಕೆ ಮಾತನ್ನ ಚಕಾರವನ್ನ ಎತ್ತಲಿಲ್ಲ? ಯಾಕೆ ಬಿಜೆಪಿಯ ನಾಯಕರು ಯಾರೂ ಕೂಡ ಇವತ್ತು ಮೇಕೆದಾಟು ಯೋಜನೆಗೆ ಸಂಪೂರ್ಣವಾದಂತಹ ಅನುಮೋದನೆಯನ್ನ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಹೇಳಿ ಕೊಡಿಸಲಿಲ್ಲ ಅಂತಕ್ಕದ್ದನ್ನ ಇವತ್ತು ನಾವೆಲ್ಲ ರೈತರು ಕೂಡ ಚಿಂತನೆಯನ್ನ ಮಾಡಬೇಕಾಗಿದೆ. ಇವತ್ತು 5 ವರ್ಷಗಳಿಂದ ರೈತರ ಬಗ್ಗೆ ಈ ದೇಶದ ರೈತರು ಸಾವನ್ನಪ್ತಾ ಇದ್ರು ಕೂಡ, ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ರು ಕೂಡ ಮಾನ್ಯ ಪ್ರಧಾನಮಂತ್ರಿಗಳು ಎಲ್ಲೂ ಕೂಡ ಒಂದೇ ಒಂದು ಮಾತನ್ನ ಆಡ್ಲಿಲ್ಲ. ಇವತ್ತು ಸಾಲ ಮನ್ನಾದ ಬಗ್ಗೆ Karnataka ದಲ್ಲಿ ಬಂದು ಮಾನ್ಯ ಪ್ರಧಾನಮಂತ್ರಿಗಳು ಭಾಷಣ ಮಾಡ್ತಾರೆ, ಸಾಲ ಮನ್ನಾ ಆಗಲಿಲ್ಲ ಅಂತ ಹೇಳಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಅನೇಕ ಸಭೆಗಳಲ್ಲಿ ಹೇಳಿದ್ದಾರೆ, ಎಷ್ಟು ಹಣವನ್ನ ಬ್ಯಾಂಕ್ಗಳಿಗೆ ವರ್ಗಾವಣೆ ಮಾಡಿದ್ದೇವೆ ಅಂತ ಹೇಳಿ. ನಿಮ್ಗೆ ಅಷ್ಟೊಂದು ಕಾಳಜಿ ಇತ್ತು ಅಂದ್ರೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಭೇಟಿಯನ್ನ ಮುಖ್ಯಮಂತ್ರಿಗಳು ಏನು 2 ಬಾರಿ ಭೇಟಿ ಮಾಡಿ ನಿಮ್ಮ ಸಹಕಾರವನ್ನ ನಮಗೆ ಕೊಡಿ ಅಂತ ಕೇಳಿದಂತ ಸಂದರ್ಭದಲ್ಲಿ ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ಭೇಟಿ ಮಾಡಿ ನಿಮಗೆ ಈ ಸಾಲ ಮನ್ನಾ ವಿಚಾರದಲ್ಲಿ ನಮಗೆ ಸಹಕಾರ ಕೊಡಿ, ನೀವು ಕೂಡ ಇದ್ರ ಜೊತೆ ಸೇರಿ ನಾವು ಸಾಲ ಮನ್ನಾ ಘೋಷಣೆಯನ್ನ ಮಾಡಿದ್ದೇವೆ, ನಮಗೆ ಸಹಕಾರ ಕೊಡಿ ಅಂದಾಗ ಯಾಕೆ ಈ ರೈತರ ಬಗ್ಗೆ, ಈ ರಾಜ್ಯದ ರೈತರ ಬಗ್ಗೆ ನಿಮಗೆ ಚಿಂತನೆ ಬರಲಿಲ್ಲ? ಈ ಎಲ್ಲ ವಿಚಾರಗಳನ್ನ ಇವತ್ತು ಪ್ರತಿಯೊಬ್ಬ ರೈತರು ಕೂಡ ಯೋಚನೆ ಮಾಡೋದ್ರ ಮುಖಾಂತರ, ಚಿಂತನೆಯನ್ನ ಮಾಡೋದ್ರ ಮುಖಾಂತರ ಇವತ್ತು ಈ ಬಿಜೆಪಿಯಿಂದ ಈ ನಾಡಿನ ರೈತರಿಗೆ ಯಾವುದೇ ತರದ ಎಳ್ಳಷ್ಟು ಅನುಕೂಲ ಆಗೋದಿಲ್ಲ ಅಂತಕ್ಕಂಥದ್ದನ್ನ ತಾವು ಮನಗಾಣಬೇಕು. ಇವತ್ತೇನಾರ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಈ ಸಮ್ಮಿಶ್ರ ಸರ್ಕಾರದಿಂದ ಮಾತ್ರ ಸಾಧ್ಯ. Karnataka ದ ನೀರಿನ ಸಮಸ್ಯೆ ಉಳಿಸಲಿಕ್ಕೆ ಇವತ್ತು ಏನು Congress ಮತ್ತು Jds ನೇತೃತ್ವದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಇಲ್ಲಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ಕಾವೇರಿ ಜಲಾನಯನ ಪ್ರದೇಶಕ್ಕೆ ಅತಿ ಹೆಚ್ಚು ಹಣವನ್ನ ಈ ಬಾರಿ ಕೊಡೋದ್ರ ಮುಖಾಂತರ ಸುಮಾರು 400 500 ಕೋಟಿ ರೂಪಾಯಿಗೂ ಹೆಚ್ಚು ವೆಚ್ಚದಲ್ಲಿ ನಾಲೆಯನ್ನ ಆಧುನೀಕರಣ ತುಂಗಭದ್ರಾ ಬ್ರಾಂಚ್ ಕ್ಯಾನಲ್ ಅನ್ನ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಅನುಮೋದನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಲಿಂಕ್ ಕೆನಾಲ್ ಏನ್ ಲಿಂಕ್ ಪೈಪ್ ಲೈನ್ ಏನಿದೆ, ಕುಡಿಯೋ ನೀರಿನ ಯೋಜನೆ ಏನಿದೆ ಕುಣಿಗಲ್ಗೆ ತರ್ತಕ್ಕಂಥದ್ದು, ಅದಕ್ಕೂ ಕೂಡ ಸುಮಾರು 600 ಕೋಟಿ ರೂಪಾಯಿ ಅನುಮೋದನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಇತಿಹಾಸದಲ್ಲಿ ಇದು ಬಹಳ ಪ್ರಮುಖವಾದಂತಹ ಪಾತ್ರವನ್ನ ವಹಿಸದೆ ಅಂತ ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾವೆಲ್ಲರೂ ಕೂಡ ಅವರಿಗೆ ಜವಾಬ್ದಾರಿ ಇದೆ. ನಾಗರಾಜಯ್ಯನವರು ಕೂಡ ಬಹಳಷ್ಟು ನನ್ನ ಹತ್ರ ಅನೇಕ ಬಾರಿ ಈ ವಿಚಾರಗಳನ್ನ ನಮ್ಮ ತುಮಕೂರಿಗೆ ಕುಣಿಗಲ್ಗೆ ಒಂದು ಲೈನ್ ತರಲಿಲ್ಲ ಅಂತ ಹೇಳಿದ್ರೆ ನಾವು ನೀರನ್ನ ತರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅನೇಕ ಬಾರಿ ವಿಚಾರಗಳನ್ನ ಹಂಚ್ಕೊಂಡಿದ್ರು. ಆದ್ರೆ ಇವತ್ತು ನಮ್ಮದೇ ಸರ್ಕಾರ ಇರೋದ್ರಿಂದ ಇವತ್ತು ಆ ಒಂದು ಕೆಲಸವನ್ನ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಮುಂದಾಗಿದ್ದೇವೆ. ನಿಮ್ಮ ಆಶೀರ್ವಾದ ಬಹಳ ಮುಖ್ಯ. ಬಿಜೆಪಿ ಅವರಿಗೆ ಸರಿಯಾದ ಉತ್ತರವನ್ನ ಇವತ್ತೇನು ಮೋದಿ ಹೆಸರಿನಲ್ಲಿ ಮತವನ್ನ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಮೋದಿಯಿಂದ ಬಿಡಗಾಸ್ನಷ್ಟು ಕೂಡ Karnataka ಕ್ಕೆ ಅನುಕೂಲ ಆಗಿಲ್ಲ, ಈ ರಾಜ್ಯದ ರೈತರಿಗೆ ಅನುಕೂಲ ಆಗ್ಲಿಲ್ಲ. ಇವತ್ತು ಹೊಸ ಅಜೆಂಡಾ ಇಟ್ಕೊಂಡು ಬಂದಿದ್ದಾರೆ. ಹಳೆ ಅಜೆಂಡಾ ಬಿಟ್ಬಿಟ್ರು, ಬೆಲೆ ಏರಿಕೆಯನ್ನ ಬಿಟ್ಬಿಟ್ರು, ಪಕ್ಕಕ್ಕೆ ಇಟ್ಬಿಟ್ಟಿದ್ದಾರೆ. ಬೆಲೆ ಏರಿಕೆ ಬಗ್ಗೆ ಮಾತನಾಡ್ತಾನೆ ಇಲ್ಲ. ಕಪ್ಪು ಹಣ ಸ್ವಿಸ್ ಬ್ಯಾಂಕ್ ನಲ್ಲಿರ್ತಕ್ಕಂಥ ಹಣವನ್ನ 50 ದಿನದೊಳಗಡೆ ತರ್ತೀವಿ ಅಂತ ಹೇಳಿದಂತನ ಪಕ್ಕಕ್ಕೆ ಇಟ್ಬಿಟ್ಟಿದ್ದಾರೆ. ಅದೆಲ್ಲೋಯ್ತು ಅಂತ ಹೇಳಿ ಬಿಜೆಪಿಯ ನಾಯಕರುಗಳೇ ಉತ್ತರ ಹೇಳ್ಬೇಕಾಗಿದೆ. ಇವತ್ತು ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತಂತದ್ದನ್ನ ಅದನ್ನು ಕೂಡ ಪಕ್ಕಕ್ಕಿಟ್ಟಿದ್ದಾರೆ. ಈಗ ಹೊಸ ಅಜೆಂಡಾ ಅಂತಂದ್ರೆ ದೇಶಭಕ್ತಿ, ರಾಮ ಮಂದಿರ. ರಾಮ ಮಂದಿರ ಚುನಾವಣೆ ಬಂದಾಗ ಮಾತ್ರ ರಾಮ ಜಪವನ್ನ ಮಾಡ್ತಕ್ಕಂಥವ್ರಿಗೆ ತಕ್ಕ ಪಾಠವನ್ನ ಕಲಿಸ್ಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಈ ದೇಶದಲ್ಲಿ ಇರ್ತಕ್ಕಂಥ ಸೈನಿಕರಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಯಾರ್ಯಾರು ಪ್ರಧಾನಮಂತ್ರಿಗಳಾಗಿದ್ದಾರೆ, ಇಂದಿರಾ ಗಾಂಧಿ ಅವರಿಂದ ಹಿಡಿದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಂದ ಹಿಡಿದು, ವಾಜಪೇಯಿ ಅವರಿಂದ ಹಿಡಿದು, ಸನ್ಮಾನ್ಯ ದೇವೇಗೌಡರವರಿಂದ ಹಿಡಿದು, ಗುಜ್ರಾಲ್ ಅವರಿಂದ ಹಿಡಿದು ಎಲ್ಲರೂ ಕೂಡ ಇವತ್ತು ಸೈನಿಕರಿಗೆ ಶಕ್ತಿಯನ್ನ ಕೊಡ್ತಕ್ಕಂಥ, ಈ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಿರೋದ್ರಿಂದ ಈ ದೇಶದ ಭಕ್ತಿಯನ್ನ ಬೇರೆ ಯಾರಿಂದನೂ ಕೂಡ ಈ ದೇಶದ ಜನ ಕಲಿಬೇಕಾಗಿಲ್ಲ. ಬಹುಶಃ ಇವತ್ತು ನೀವೇನ್ ಮಾಡಿದಿರಿ ಈ ದೇಶಕ್ಕೆ, ಈ ಭಾಗದ ಈ ದೇಶದ ರೈತಾಪಿ ವರ್ಗಕ್ಕೆ ಏನ್ ಮಾಡಿದಿರಿ, ಈ ದೇಶದ ಯುವಕರಿಗೆ ಏನ್ ಮಾಡಿದಿರಿ, ಈ ದೇಶದ ಮಹಿಳೆಯರಿಗೆ ಏನ್ ಮಾಡಿದಿರಿ ಅಂತ ಹೇಳಿ ಮತವನ್ನ ಕೇಳ್ಬೇಕೇ ವಿನಾ ಇವತ್ತು ದೇಶಭಕ್ತಿಯ ಮಾತುಗಳನ್ನಾಡಿ ಇವತ್ತಿಗೆ ಏನು ರಾಮ ಮಂದಿರದ ಜಪವನ್ನ ಮಾಡಿ ಇವತ್ತು ಮತವನ್ನ ಕೇಳ್ತಕ್ಕಂಥದ್ದು ಸರಿ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಮತದಾರರು ಕೂಡ ಇವತ್ತು ಚಿಂತನೆಯನ್ನ ಮಾಡಬೇಕು. ಬಹುಶಃ ಯುವಕರು ಆಲೋಚನೆಯನ್ನ ಮಾಡಿ ಮೋದಿ ವೇವ್ ಮೋದಿ ವೇವ್ ಅಂತ ಹೇಳ್ತಾರೆ. ಅದು ಮೋದಿ ವೇವ್ ಅಲ್ಲ, ಅದು ಕೃತಕವಾಗಿ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಅಲೆ. ಕೃತಕವಾದಂತಹ ಅಲೆ ಶಾಶ್ವತವಾಗಿ ಉಳಿಯೋದಿಲ್ಲ, ಅದು ಅಂತ್ಯ ಆಗ್ತದೆ. ಮೇ 23ನೇ ತಾರೀಕು ಅದು ಅಂತ್ಯ ಕಾಣ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮಾನ್ಯ ದೇವೇಗೌಡರ ಏನು ಇವತ್ತು ಮಹತ್ವಾಕಾಂಕ್ಷೆಯ ಮಹಾಗಠಬಂಧನ್ ಇದೆ, ಆ ಒಂದು ಕೆಲಸ ಇವತ್ತು ಈ ದೇಶದಲ್ಲಿ ಹೊಸ ಪ್ರಧಾನಮಂತ್ರಿಯನ್ನ ಕೆಲಸ ಮಾಡ್ತಕ್ಕಂತ ಒಂದು ಪ್ರಧಾನಮಂತ್ರಿಯನ್ನ ಮಾಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಮಾತನಾಡ್ತಕ್ಕಂಥ ಪ್ರಧಾನಮಂತ್ರಿ ಅಲ್ಲ, ಕೆಲಸ ಮಾಡ್ತಕ್ಕಂಥ ಪ್ರಧಾನಿ. ಈ ದೇಶಕ್ಕೆ ರೈತರ ಬಗ್ಗೆ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಬೇಕು. ಈ ದೇಶಕ್ಕೆ ಒಬ್ಬ ಮಹಿಳೆಯರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಬೇಕಾಗಿದೆ. ಈ ದೇಶಕ್ಕೆ ಯುವಕರ ಬಗ್ಗೆ ಚಿಂತೆ ಮಾಡ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಬೇಕಾಗಿದೆ. ಈ ದೇಶಕ್ಕೆ ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನ ಉಳಿಸಬೇಕಾದಂತ ಒಬ್ಬ ಪ್ರಧಾನಮಂತ್ರಿ ಬೇಕಾಗಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಚಿಂತನೆಯನ್ನ ಮಾಡಿ ಈ ಲೋಕಸಭೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ Congress ಮತ್ತು Jds ನ ಬೆಂಬಲಿತ ಅಭ್ಯರ್ಥಿಗಳು ನನ್ನ ಕ್ಷೇತ್ರದಲ್ಲಿ ಇರಲಿ, ಹೊರಗಡೆ ಇರಲಿ, ತುಮಕೂರು ಇರ್ಬೋದು, ಈ ಕಡೆ ಮಂಡ್ಯ ಇರ್ಬೋದು, ಬೇರೆ ಹಾಸನ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ತಾವು ಕೂಡ ನಿಮ್ಮ ಬಂಧು ಬಳಗ ಸ್ನೇಹಿತರು ಎಲ್ಲರಿಗೂ ಕೂಡ Congress ನ ಹಸ್ತದ ಗುರುತಿಗೆ ಮತ್ತು ಜಾತ್ಯತೀತ ಜನತಾದಳದ ತೆನೆ ಹೊತ್ತ ಮಹಿಳೆಗೆ ತಾವು ಅತ್ಯಮೂಲ್ಯವಾದಂತಹ ಮತವನ್ನ ನೀಡುವುದರ ಮುಖಾಂತರ ಈ ಸಮ್ಮಿಶ್ರ ಸರ್ಕಾರಕ್ಕೆ ಆಶೀರ್ವಾದ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳ ಕೈಯನ್ನ, ಡಿಕೆ ಶಿವಕುಮಾರ್ ಅವರ ಕೈಯನ್ನ ಬಲಪಡಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸ್ತಾ ತಮ್ಮೆಲ್ಲರೂ ಕೂಡ ಶುಭ.